Shetty Timarodi ಮನೆಗೆ S I T entry ಪಡ್ಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವಂತಹ ನಿವಾಸ ನಿವಾಸಕ್ಕೆ S I T ಅಧಿಕಾರಿಗಳು ಹೋಗಿದ್ದಾರೆ. ಸರ್ಚ್ ವಾರೆಂಟ್ ಜೊತೆಗೇನೆ ಆಗಮಿಸಿರುವಂತಹ S I T Mahesh Shetty Timarodi ಮನೆಗೆ S I T ಅಧಿಕಾರಿಗಳೀಗ ಎಂಟ್ರಿ ಪಡ್ಕೊಂಡಿದ್ದಾರೆ. ಸದ್ಯ ಅಲ್ಲಿ ಸರ್ಚ್ ವಾರೆಂಟ್ ಜೊತೆಗೆ ಹೋಗಿರುವಂತಹ S I T ಅಲ್ಲಿ ಈಗ ಶೋಧ ಮಾಡ್ತಾರೆ. ಏನ್ ಸಿಗುತ್ತೆ, ಹುಡುಕಾಟ ನಡೆಯುತ್ತೆ. ಅಲ್ಲಿ ಏನ್ ದಾಖಲೆಗಳು ಸಿಗಬಹುದು, ಜೊತೆಗೆ ಇವ್ರು ಯಾಕೆ ಆಶ್ರಯ ಕೊಟ್ಟಿದ್ರು, ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವಂತ ನಿವಾಸದಲ್ಲಿ ಚಿನ್ನ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ಯಾಕೆ, ಆತನಿಗೂ ಇವ್ರಿಗೂ ಏನ್ ಸಂಬಂಧ, ಎಷ್ಟು ವರ್ಷಗಳಿಂದ ಸಂಬಂಧ, ಒಂದು ಒಂದೂವರೆ ವರ್ಷದಿಂದ ಇದೆಲ್ಲ ಪ್ಲಾನ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ಇನ್ನೂ ಕೂಡ ತನಿಖಾ ಹಂತದಲ್ಲಿ ಇರೋದ್ರಿಂದ ಯಾವುದಕ್ಕೂ ನಾವು ಪೂರ್ಣ ವಿರಾಮ ಇಡುವಂತಿಲ್ಲ. ಸದ್ಯ S I T ಅಧಿಕಾರಿಗಳು ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಎಂಟ್ರಿ ಆಗಿದ್ದಾರೆ. ಏನೆಲ್ಲ ಸಿಗ್ಬಹುದು, ಅಲ್ಲಿ ಯಾರಾದ್ರೂ ಏನಾದ್ರೂ ಬಾಯ್ ಬಿಡ್ತಾರಾ ಇವ್ರ ಬಗ್ಗೆ? ತನಿಖೆ ಆಗೋ ಸಂದರ್ಭದಲ್ಲಿ ನೀವು ಗಮನಿಸಿದ್ದೀರಾ, ಒಬ್ಬೊಬ್ರು ಒಂದೊಂದ್ ದಿನ ಬರ್ತಾರೆ, ನಾವು ಕೂಡ ಇದಕ್ಕೆ ಸಹಕಾರ ಕೊಡ್ತೀವಿ ಅಂತಾರೆ, ನಮ್ ಕಂಪ್ಲೇಂಟು ತಗೊಳ್ಳಿ ಅಂತಾರೆ. ಎಸ್ I T ದೂರವಾಣಿ ಸಂಖ್ಯೆ, ಹೆಲ್ಪ್ ಲೈನ್ ಏನಿದೆ ಅದಕ್ಕೆ ಕರೆ ಮಾಡ್ತಾರೆ. ಸಾಕಷ್ಟು ಕೇಸ್ಗಳಿಲ್ಲಿ ಬಹಿರಂಗ ಆಗ್ತಾ ಇದೆ, ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಸುಳ್ಳು ಆರೋಪಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಸುಳ್ಳು ಯಾವುದು, ನಿಜ ಯಾವುದು ಎಲ್ಲವನ್ನು ಕೂಡ ಜರಡಿ ಹಿಡಿದು ನೋಡ್ಬೇಕಿದೆ. ಸದ್ಯ ಈಗ ತಿಮರೋಡಿ ಮನೆಯತ್ತ ಹೋಗಿರೋದು, ತಿಮರೋಡಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಸರ್ಚ್ ವಾರೆಂಟ್ ಜೊತೆಗೆ. ಯಾರನ್ನು ಯಾರು ಪ್ರಶ್ನೆ ಮಾಡುವಂತಿಲ್ಲ, ಎಲ್ಲವೂ ಕೂಡ ಇಲ್ಲಿ ಕಾನೂನಾತ್ಮಕವಾಗಿಯೇ ನಡೀತಾ ಇದೆ. ಕೋರ್ಟ್ನಿಂದ ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡು ಎಸ್ I T ಈ ಮಂಗಳೂರು, ಪುತ್ತೂರು, ಬಂಟ್ವಾಳ ಈ ಎಲ್ಲಾ ಪೊಲೀಸರ ಸಹಕಾರದೊಂದಿಗೆನೆ ತಿಮರೋಡಿ ಅವರ ಮನೆಗೆ ಎಂಟ್ರಿಯನ್ನ ಪಡ್ಕೊಂಡಿದ್ದಾರೆ. ಅಲ್ಲಿ ಏನೆಲ್ಲ ಸಿಗ್ಬಹುದು, ಎಷ್ಟು ದಿನದಿಂದ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ರು, ಚಿನ್ನಯ್ಯ ಎಸ್ I T ತನಿಖೆ ಮುಗಿದ ತಕ್ಷಣ ಅಲ್ಲಿಗೆ ಹೋಗಿ ಏನ್ ಮಾಡ್ತಾ ಇದ್ರು, ಯಾರನ್ನ ಮೀಟ್ ಮಾಡ್ತಾ ಇದ್ರು, ಏನ್ ನಡೀತಾ ಇತ್ತು, ಏನ್ ಚರ್ಚೆಗಳಾಗ್ತಾ ಇತ್ತು, ಏನ್ ಸೇವನೆ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಕತೆ ಕಟ್ಟಿ ಕೊಡ್ತಾ ಇದ್ದಿದ್ಯಾರು, ಇವ್ರನ್ನ ಬ್ರೈನ್ ವಾಶ್ ಮಾಡಿದ್ಯಾರು, ಇದೆಲ್ಲವೂ ಕೂಡ ಗೊತ್ತಾಗ್ಬೇಕಿದೆ. ಇಲ್ಲಿ ನಾವು ಕನ್ಕ್ಲೂಷನ್ಗೆ ಬಂದಿದ್ದೀವಿ ಅಂತ ಅಲ್ಲ, ಇಲ್ಲಿ ಚಿನ್ನಯ್ಯ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಎಸ್ I T ಅಧಿಕಾರಿಗಳು ನಡೆಸ್ತಾ ಇರುವಂತ ತನಿಖೆ ಇದು. ಆತ ಹೇಳಿರೋದ್ ನಿಜಾನೋ ಸುಳ್ಳೋ, ಆತನಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಶ್ರಯ ಕೊಟ್ಟಿದ್ದಾದ್ರೂ ಯಾಕೆ, ಎಷ್ಟು ದಿನದಿಂದ ಆತ ಅಲ್ಲಿದ್ದ, ಈ ಪ್ಲಾನ್ ನಡೆದಿದ್ದಲ್ಲ ಯಾವಾಗ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ, ಅದೆಲ್ಲವೂ ಕೂಡ ಗೊತ್ತಾಗ್ಬೇಕಾಗಿದೆ. ಆತ ತಂದಿರುವಂತ ಬುರುಡೇನೇ ಸುಳ್ಳು ಅನ್ನೋದು ಗೊತ್ತಾಗಿದೆ. ತಲೆ ಬುರುಡೆ ಏನ್ ಇಟ್ಕೊಂಡ್ ಬಂದಿದ್ದಲ್ಲ, ಅದು ಅನಾಟೋಮಿಯಲ್ಲಿದ್ದಂಥದ್ದು, ಅಂದ್ರೆ ಅಧ್ಯಯನಕ್ಕೆ ಅಂತ ಬಳಸ್ತಾರಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್, ಆ ತಲೆ ಬುರುಡೆ ಅನ್ನೋದು ಕೂಡ ಇದೆ. ಅದರಲ್ಲಿದ್ದಂಥ ಮಣ್ಣು, ಧಾರ್ಮಿಕ ಕ್ಷೇತ್ರದಲ್ಲಿದ್ದಂಥ ಮಣ್ಣು ಎರಡೂ ಕೂಡ ಮ್ಯಾಚೇ ಆಗಿಲ್ಲ. ಹಾಗಾಗಿ ಅಲ್ಲಿಂದ ಆತನ ಮೇಲೆ ಅನುಮಾನ ಶುರುವಾಯ್ತು. ಆತ ಎಷ್ಟು ಸೂಚನೆ ಕೊಡ್ತಾ ಇದ್ದ, ಅಲ್ಲಾಗಿರಿ ಇಲ್ಲಾಗಿರಿ ಅಂತ. ಎಸ್ I T ಅಧಿಕಾರಿಗಳದೆಲ್ಲವನ್ನ ಕೂಡ ಕೇಳಿದ್ರು, ಅಗದ್ರು.
ಸತತ ಹದಿನೇಳು ಪಾಯಿಂಟ್ಗಳನ್ನ ಅಗ್ದಿದ್ದು, ಐವತ್ತು ಲಕ್ಷ ರೂಪಾಯಿ ಖರ್ಚಾಗಿದ್ದು, ಜಿ ಪಿ ಆರ್ ಬಳಕೆ ಎಷ್ಟೆಲ್ಲ ಬಳಕೆ ಮಾಡಿದ್ರು ಏನೂ ಸಿಗ್ಲಿಲ್ಲ. ಸಿಕ್ಕಿರೋದು ಆರನೇ ಪಾಯಿಂಟ್ನಲ್ಲಿ ಕೆಲ ಮೂಳೆಗಳಷ್ಟೇ. ಅದಿನ್ನು ಎಫ್ ಎಸ್ ಎಲ್ ಇಂದ ರಿಪೋರ್ಟ್ ಬರಬೇಕಿದೆ, ಅದ್ರ ಬಗ್ಗೆ ಮಾತನಾಡುವಂತಿಲ್ಲ. ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಏನು ಎಂತು ಅಂತ. ಸದ್ಯ Mahesh Shetty Timarodi ಮನೆಗೆ ಎಸ್ I T ಅಧಿಕಾರಿಗಳು ಹೋಗಿದ್ದಾರೆ. ಎಲ್ಲಾ ಕಡೆ ಸುತ್ತಮುತ್ತ ಭದ್ರತೆ ಇದೆ. ಯಾರು ಕೂಡ ಬಂದು ಅಲ್ಲಿ ಗಲಾಟೆ ಮಾಡೋದು, ಅಹಿತಕರ ಘಟನೆಗಳಿಗೆ ಎಡೆ ಮಾಡಿಕೊಡೋದು ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೆ Mahesh Shetty Timarodi ಅವರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿತ್ತು. ಅವರು ಕೂಡ ಜಾಮೀನು ಪಡ್ಕೊಂಡು ಹೊರಗೆ ಬಂದಿದ್ದಾರೆ. ಮತ್ತೊಂದು ಕಡೆ ಮಟ್ಟಣ್ಣನವರ ವಿರುದ್ಧ ಕೂಡ ಕೇಸ್ ದಾಖಲಾಗಿತ್ತು, ಅವರು ವಿಚಾರಣೆಗೆ ಹಾಜರಾಗಿದ್ರು. ಹಾಗೆ ಸಮೀರ್ ವಿರುದ್ಧ ಕೂಡ ಕೇಸ್ ದಾಖಲಾಗಿತ್ತು, ಅವರು ನಿರೀಕ್ಷಣಾ ಜಾಮೀನು ಪಡ್ಕೊಂಡ ನಂತರ ವಿಚಾರಣೆಗೆ ಹಾಜರಾಗಿ ಹೋದ್ರು. ಹೀಗೆ ಒಬ್ಬೊಬ್ಬರ ವಿಚಾರಣೆ ಆದ ನಂತರನೂ ಕೂಡ ಮಾಹಿತಿಯನ್ನ ಪಡ್ಕೊಂಡಿರುವಂತ ಎಸ್ I T ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನ ಮಾಡ್ತಾ ಇದೆ. ಕೇಸ್ ಈಗ ಬಹಳ ಸೀರಿಯಸ್ ಆಗಿದೆ. ಕಾರಣ, ಈ ಕೇಸ್ನಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರ ಹೆಸರನ್ನು ಕೂಡ ಈಗಾಗಲೇ ಚಿನ್ನಯ್ಯ ಬಾಯ್ ಬಿಟ್ಟಿರೋದು. ಯಾರ್ಯಾರ ಪಾತ್ರ ಏನೇನಿದೆ, ಇಲ್ಲಿ ನಾನು ಒಬ್ಬ ಪಾತ್ರಧಾರಿಯಾಗಿ ಕೆಲಸ ಮಾಡ್ತಾ ಇದ್ದೆ, ದುಡ್ಡು ಕೊಟ್ಟಿದ್ರು ನನ್ಗೆ, ಇನ್ನೂ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಬಾಕಿ ಇದೆ, ಇದೆಲ್ಲವನ್ನೂ ಕೂಡ ಹೇಳಿರೋದು ಚಿನ್ನಯ್ಯ. ಆ ಚಿನ್ನಯ್ಯಗೂ ಇವ್ರಿಗೂ ಎಷ್ಟು ದಿನದ ಸಂಬಂಧ, ಎಷ್ಟು ದಿನದಿಂದ ಆ ಮನೇಲಿ ಉಳ್ಕೊಂಡಿದ್ದ ಆತ, ಇದೆಲ್ಲವನ್ನು ಕೂಡ ಕಟ್ಟುಕತೆಗಳು ಅಂತ ಏನ್ ಅವನೇ ಹೇಳ್ಕೊಂಡಿದ್ದಾನೆ, ಅದೆಲ್ಲದನ್ನು ಇವ್ರು ಈ ರೀತಿ ಹೇಳ್ಕೊಟ್ಟಿದ್ಯಾಕೆ, ಅದೆಲ್ಲ ಗೊತ್ತಾಗ್ಬೇಕಾಗಿದೆ ತನಿಖೆಯಿಂದ. ಸದ್ಯ ತನಿಖೆಯ ಹಾದಿ ಮತ್ತಷ್ಟು ಚುರುಕು ಪಡ್ಕೊಳ್ತಾ ಇದೆ. ಒಬ್ಬೊಬ್ರು ಮನೆಗೂ ಹೋಗಿ ತನಿಖೆ ಮಾಡ್ತಾ ಇದ್ದಾರೆ. ಆತನಿಗೆ ಆಶ್ರಯ ಕೊಟ್ಟವರು ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಆತನ ಕಾಂಟ್ಯಾಕ್ಟ್ ಲಿಸ್ಟ್ ಅಥವಾ ಕಾಲ್ ಹಿಸ್ಟರಿಯನ್ನು ಕೂಡ ಈಗಾಗಲೇ ತೆಗೆಸಿದ್ದಾರೆ. ಆತನ ಜೊತೆಗೆ ಯಾರ್ಯಾರು ಲಿಂಕಲ್ಲಿದ್ರು, ಯಾರ್ಯಾರು ಪದೇ ಪದೇ ಕಾಲ್ ಮಾಡ್ತಾ ಇದ್ರು, ಯಾರ್ಯಾರು ನಿರಂತರವಾಗಿ ಮಾತನಾಡ್ತಾ ಇದ್ರು, ಎಷ್ಟು ನಿಮಿಷಗಳ ಕಾಲ ಮಾತನಾಡ್ತಾ ಇದ್ರು ಅಂತ ಅವರ ತನಿಖೆ ಕೂಡ ಆಗ್ಬೇಕಾಗಿದೆ. ಬಟ್ ಈಗ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದಾರೆ. ಮೊದಲು ಆಶ್ರಯ ಕೊಟ್ಟವ್ರು ಯಾರು ಅಂದ್ರೆ ಕಣ್ಣಿಗೆ ಕಾಣುವಂತವ್ರು. ಸದ್ಯ ಈಗ ಅವ್ರ ಜೊತೆಗೇನೆ ಓಡಾಡ್ಕೊಂಡಿದ್ದವರು, ದುಡ್ಡು ಕೊಟ್ಟವರು, ಆಶ್ರಯ ಕೊಟ್ಟವರು, ಆತನ್ನ ಉಪಚಾರ ಮಾಡಿದವರು, ಅವ್ರ ತನಿಖೆ ನಡೀತಾ ಇದೆ. ಈಗ ನೀವು ಲೈವ್ ದೃಶ್ಯಾವಳಿಗಳನ್ನ ಏನ್ ಗಮನಿಸ್ತಾ ಇದ್ದೀರಾ, ಬೆಳ್ತಂಗಡಿಯ ಉಜಿರೆ ನಿವಾಸ ಏನಿದೆ, ತಿಮರೋಡಿ ಅವರು ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿರುವಂತ ನಿವಾಸ, ಅದರ ಮುಂಭಾಗನೆ ಪೊಲೀಸ್ ಭದ್ರತೆ ಇದೆ. ಎಸ್ I T ಅಧಿಕಾರಿಗಳು ಈಗಾಗಲೇ ತಿಮರೋಡಿ ಅವರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಸರ್ಚ್ ವಾರೆಂಟ್ ಜೊತೆಗೆ ಸರ್ಚಿಂಗ್ ನಡೀತಾ ಇದೆ. ಏನೇನ್ ಸಿಗಬಹುದು ಅಲ್ಲಿ, ಏನ್ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಿದೆ. ನೀವು ಲೈವ್ ವಿಜುವಲ್ಸ್ ಅನ್ನ ಸದ್ಯ ಗಮನಿಸ್ತಾ ಇದ್ದೀರಾ. ತಿಮರೋಡಿ ಅವರ ಮನೆಗೆ ಭದ್ರತೆಯನ್ನ ಒದಗಿಸಲಾಗಿದೆ. ಅಲ್ಲಿ ಎಸ್ I T ಅಧಿಕಾರಿಗಳು ಒಳಗಡೆ ಹೋಗಿ ಸದ್ಯ ಹುಡುಕಾಟವನ್ನ ಮುಂದುವರಿಸಿದ್ದಾರೆ.